ಇವತ್ತು ವಿಧಾನಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಆರ್ಥಿಕ ಸಚಿವರಾದಂಥ ಸಿದ್ದರಾಮಯ್ಯನವರು 2024-25ರ ಬಜೆಟ್ನ ಮಂಡನೆ ಮಾಡಿದ್ದಾರೆ. ಸಮಸ್ತ ಕರ್ನಾಟಕ ಸರ್ವ ಜನಾಂಗಗಳ ಏಳಿಗೆಗೆ ಮತ್ತು ಅಭಿವೃದ್ಧಿಗೆ ಕೊಟ್ಟಂಥ ಈ ಬಜೆಟನ್ನು ನಾನು ಸ್ವಾಗತಿಸ್ತೇನೆ. ಸಮಸ್ತ ಕರ್ನಾಟಕ ಜನತೆಯ ಪರವಾಗಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಬರೋದ್ರಿಂದ ಇಲ್ಲಿಯ ರಾಜ್ಯ ಸರ್ಕಾರದ ಬೊಕ್ಕಸೆ ಖಾಲಿಯಾಗ್ತದೆ, ದಿವಾಳಿ ಆಗ್ತದೆ. ಯಾವ ಕಾರಣಕ್ಕೂ ಕೂಡ ಅಭಿವೃದ್ಧಿ ಕಾಮಗಾರಿಗೆ ಹಣ ಸಿಗೋದಿಲ್ಲ, ಇರೋದಿಲ್ಲ ಅಂತ ಹೇಳುವಂಥ ಸುಳ್ಳು ಆರೋಪಗಳನ್ನ ಏನು ವಿರೋಧ ಪಕ್ಷ ಮಾಡ್ತಾ ಇದ್ರು, ಇವತ್ತು ಆ ಆರೋಪಗಳೆಲ್ಲ ಸುಳ್ಳು ಅಂತ ಸಾಬೀತಾಗಿದೆ. ಬಹುಶಃ ಅವರ ಆಶೆ ಇದ್ದಿರ್ಬೋದು, ಇದು ಅದು ಕೂಡ ಹುಸಿಯಾಗಿದೆ. ಇದರಿಂದ ಸ್ವಾಗತಾರ್ಹವಾದಂಥ ಈ ಬಜೆಟ್, ಇದರಲ್ಲಿ ಹಲವಾರು ಅಂಶಗಳು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ನಮಗೆ ಆರೋಗ್ಯ ಇಲಾಖೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ಹಾಗೆ ನಮ್ಮ ಶೈಕ್ಷಣಿಕ ಇಲಾಖೆಯಲ್ಲಿ ಶಾಲೆಗಳ ಸ್ಥಾಪನೆ, ಪಾಲಿಟೆಕ್ನಿಕ್ ಕಾಲೇಜುಗಳ ಸ್ಥಾಪನೆ, ನರ್ಸಿಂಗ್ ಕಾಲೇಜುಗಳ ಸ್ಥಾಪನೆ, ಹೀಗೆ ಹಲವಾರು ಉತ್ತಮ ಉತ್ತಮವಾದಂಥ ಕಾರ್ಯಕ್ರಮಗಳು ಈ ಬಜೆಟ್ನಲ್ಲಿ ಬಂದಿದೆ. ಮತ್ತು ನಮ್ಮ ವ್ಯವಸಾಯ ಕ್ಷೇತ್ರದಲ್ಲಿ ಮತ್ತು ಕೃಷಿಕ ಕ್ಷೇತ್ರದಲ್ಲಿ ಮತ್ತು ಕೋಆಪರೇಟಿವ್ ಕ್ಷೇತ್ರದಲ್ಲಿ, ಎಲ್ಲ ವಿವಿಧ ಕ್ಷೇತ್ರಗಳ, ಅರಣ್ಯ ಕ್ಷೇತ್ರದಲ್ಲಿ ಎಲ್ಲದರಲ್ಲೂ ಕೂಡ ಈ ರಾಜ್ಯ ಸರ್ಕಾರ ಬಹಳ ಉತ್ತಮವಾದಂಥ ಒಂದು ಬಜೆಟ್ನ ಮಂಡನೆ ಮಾಡಿದ್ದಾರೆ. ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಿದ್ದಾರೆ. ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂತೆ ಹಲವಾರು ಘೋಷಣೆಗಳನ್ನು ಮಾಡಿದ್ದಾರೆ. ಬಹು ವರ್ಷಗಳ ನಿರೀಕ್ಷೆ, ಬಹು ವರ್ಷಗಳ ಬಹುಶಃ ಪ್ರಾರ್ಥನೆ ಏನಿತ್ತು ಜಿಲ್ಲೆಯ ಜನರ, ಅದನ್ನು ಈಡೇರಿಸೋದ್ರಲ್ಲಿ ಈ ಬಜೆಟ್ ಬಹಳ ಉತ್ತಮವಾದದ್ದು ಅಂತ ಕೂಡ ಹೇಳಲಿಕ್ಕೆ ನಾನಿವತ್ತು ಇಚ್ಛಿಸ್ತೇನೆ. ಮೊದಲನೇದಾಗಿ ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಾವು ನೋಡಬೇಕಾದ್ರೆ ಇವತ್ತು ಆಸ್ಪತ್ರೆ ಅಂದರೆ ಆರೋಗ್ಯ ಕ್ಷೇತ್ರದಲ್ಲಿ Integrated and Public Health Laboratory ಅಂತ IPHL ಅಂಥೇಳಿ ಸ್ಥಾಪನೆಯನ್ನು ಮಾಡ್ತಾ, ಅಲ್ಲಿ ನಮ್ಮ ಕ್ಷೇತ್ರಕ್ಕೆ ಅಂದರೆ ಕೊಡಗಿಗೆ ಸಂಬಂಧಪಟ್ಟಂಗೆ ಕೊಡಗು ಜಿಲ್ಲೆಯಲ್ಲಿ ಕೂಡ ಒಂದು IPHLನ ಸ್ಥಾಪನೆ ಮಾಡಬೇಕು ಅಂಥೇಳಿ, ಅಂದರೆ ಭಾಳ ಕ್ವಾಲಿಟಿ ಮತ್ತು ಅಫೋರ್ಡೆಬಲ್ ಲ್ಯಾಬೊರೇಟರಿಯನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳುವಂಥ ತೀರ್ಮಾನವನ್ನು ಬಜೆಟ್ನಲ್ಲಿ ತಗೊಂಡಿದ್ದಾರೆ. ಹಾಗೆ ಹೃದಯ ಅಪಘಾತಗಳಿಗೆ ಸಂಬಂಧಪಟ್ಟಂತೆ ಕಾರ್ಡಿಯಾಕ್ ಯೂನಿಟನ್ನು ಕೂಡ ಕೊಡಗು ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಲ್ಲಿ ಸ್ಥಾಪನೆ ಮಾಡೋದು ಘೋಷಣೆಯನ್ನಾಗಿದೆ. ಹಾಗೆ Viral Research and Diagnostic Laboratory ಅಂದರೆ VRDL ಅನ್ನು ಕೂಡ ಸ್ಥಾಪನೆ ಮಾಡಬೇಕು ಕೊಡಗು ಜಿಲ್ಲೆ ಅಂತ ಹೇಳಿ ಅಲ್ಲಿ ಭಾಳ ಹಾನಿಕಾರವಾದಂಥ ಮತ್ತು ವೈರಲ್ ಇನ್ಫೆಕ್ಷನ್ಸ್ ಏನಿದೆ ಅಂಥದ್ದನ್ನು ಕಂಡುಹಿಡಿಯುವಂಥ ಒಂದು ಲ್ಯಾಬೊರೇಟರಿಯನ್ನು ಕೊಡಗು ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಲಿದ್ದಾರೆ. ಇದು ಆರೋಗ್ಯ ಕ್ಷೇತ್ರದಲ್ಲಿ ಕೊಟ್ಟಿರುವಂಥ ಉತ್ತಮವಾದಂಥ ಘೋಷಣೆಗಳು. ಹಾಗೆ ಸಾಮಾಜಿಕ ಕಲ್ಯಾಣದಲ್ಲಿ ನೋಡಬೇಕಾದ್ರೆ ನಾವು ನಮ್ಮ ಬುಡಕಟ್ಟು ಜನಾಂಗ, ನಮ್ಮ ಜಿಲ್ಲೆಯಲ್ಲಿರುವಂಥ ಬುಡಕಟ್ಟು ಜನಾಂಗ ಆದಂಥ ಜೇನು ಕುರುಬರು, ಎರವರು, ಕಾಡು ಕುರುಬರು, ಇವರಿಗೆಲ್ಲ ಮಲೆ ಕುಡಿಯರು, ಕುಡಿಯರು, ಇವರನ್ನೆಲ್ಲ ಒಳಗೊಂಡಂತೆ, ಬೆಟ್ಟ ಕುರುಬರು, ಇವನ್ನೆಲ್ಲ ಒಳಗೊಂಡಂತೆ ಒಂದು ಎರಡು ಉತ್ತಮವಾದಂಥ ಯೋಜನೆಯನ್ನು ಅವರ ಉದ್ಧಾರಕ್ಕೆ, ಏಳಿಗೆಗಾಗಿ ಘೋಷಣೆಯನ್ನು ಮಾಡಿದ್ದಾರೆ. ಹಾಗೆ ಶಾಲೆಗಳಲ್ಲಿ ಏಕಲವ್ಯ ವಸತಿ ಶಾಲೆ ಮತ್ತು ಸ್ಪೆಷಲ್ ಸೆಲ್ಲನ್ನು ಕೂಡ ಸ್ಥಾಪನೆಯನ್ನು ಮಾಡಿದ್ದಾರೆ, ಅವರಿಗೆ ರೇಷನ್ ಕಾರ್ಡ್ ಕೊಡಲಿಕ್ಕೋಸ್ಕರ. ಹಾಗೆ ನಾವು RDPR ಅಂದರೆ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಮಗೆ ಗ್ರಾಮೀಣ ರಸ್ತೆಗಳನ್ನು ಪುನರ್ನಿರ್ಮಾಣ ಮತ್ತು ರಿಪೇರಿಗೋಸ್ಕರ ಹಣವನ್ನು ಕೊಟ್ಟಿದ್ದಾರೆ. 9450 ಕಿಲೋಮೀಟರ್, 189 ಗ್ರಾಮೀಣ.